ಹನುಮಂತಣ್ಣ ಇಲ್ಲಿ ಸಿಗ್ತಾನೆ ನನಗೆ. ನಾನು ಹಿಂಗ್ ಓದ್ತಿರ್ಬೇಕಾರೆ, ಹನುಮಂತಣ್ಣ ಯಾಕೆ ಓಟ್ ಹಾಕ್ಲಿಲ್ವಾ ಅಂದ್ರೆ, ಇನ್ನೂ ಹಾಕಿಲ್ಲ. ಅಲ್ವೇಡ ತಮಾಷೆ ಮಾಡ್ತಾರೆ, ಸುಮ್ನೆ ಜಗಳ ಮಾಡೋದು ಬೇಡ, ಸುಮ್ನೆ ಇನ್ನೂ ಹಾಕಿಲ್ಲ, ಬಾ ಹಾಕು. ಹೋಗಲ್ಲ, ಯಾವನು ಬಂದಿಲ್ಲ ಇಲ್ಲಿ, ನನ್ನ ಯಾವನು ಮಾತಾಡ್ಸಿಲ್ಲ, ನನ್ನ ಯಾವನು ಕೇಳಲೇ ಇಲ್ಲ. ಏನ್ ಊರಲ್ಲಿ ನಾನು ಮನುಷ್ಯ ಅಲ್ವೇನಾ, ನಾನು ಓಟ್ಗಾರ ಅಲ್ವಾ, ನನ್ನ ಯಾವನು ಕೇಳಲೇ ಇಲ್ಲ, ಹೌದಲ್ವಾ? ಏನ್ ಕೇಳೋದು ಅಂದ್ರೆ ಏನ್ ಅರ್ಥ? ಎಲ್ಲ ಬೈಕ್ ನೀವು ಹೆಂಗೆ ಅಂದ್ರೆ, ಹ್ಞೂ ರಾತ್ರಿ ಹೋಗಿ ಇಸ್ಕೊಂಬಂದ್ಬಿಟ್ಟವನಪ್ಪ ಗಂಟು ಮಡಿಕೊಂಬಿಟ್ಟವನ್ ಮನೇಲಿ, ಅವನವನ ಹೆಂಡ್ರ ಮಕ್ಳೇ ಹೋಗಿ ಅವರೇ ಹಾಕೊಳ್ಳಿ ಅಂದ್ರೆ, ನಾನು ಓಟ್ ಹಾಕ್ಬೇಕು ಅಂತಂದ್ರೆ ದುಡ್ಡು ಕೊಡ್ಬೇಕು ಅನ್ನೋ ಒಂದು ಸಂಪ್ರದಾಯ ಶುರು ಆಗ್ಬಿಡುತ್ತೆ. ಹಂಗಾಗಿ ಅವನು ನಿಮ್ ನಿಮ್ದೇ ತಪ್ಪು, ನೀವು ಓ ದುಡ್ಡು ಕೊಡೋರ್ಗು ಓಟ್ ಹಾಕಲ್ಲ, ಅವನಿಗೆ ಓಟ್ ಬೇಕು, ಗೆಲ್ಲಬೇಕು, ಪಾಪ ಬಡ್ಡಿ ದುಡ್ಡು ತಂದ್ಬಿಟ್ಟವ್ನೆ. ನಿನ್ನ ಹೆಣ್ಣು ಮಗಳು ಒಟ್ ಅಲ್ಲು ಹಂಗಾಗಿದಾವೆ, ಅವಳು ನೊಂದ್ಕೊಂಡು ಆ ಪೆಟ್ರೋಲ್ ಬಂಕ್ ಅಲ್ಲಿ ಅಲ್ಲಿ ತೋರಿಸ್ತೆ ಮುಖ ಮುಚ್ಕೊಂಡು ನಗ್ತಾಳೆ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಅಂತಂದ್ರೆ, ನೀವು ಐನೂರು ರೂಪಾಯಿ ಇಸ್ಕೊಂಡಿದ್ರಲ್ಲ ಆ ಕರ್ಮ, ಆ ಪಾಪ ತೋರಿಸ್ಬೋದು. ನಿಮ್ ಸಿದ್ದರಾಮಯ್ಯ ಹೇಳ್ತಾರೆ ಇಡೀ ರಾಜ್ಯ ಗುಡಿಸಲು ಮುಕ್ತ ರಾಜ್ಯ ಅಂತ, ಆರು ಲಕ್ಷ ಮನೆಗಳು ಕಟ್ಸ್ಬಿಡ್ತೀವಿ ಅಂತ ಹೇಳ್ತಾರೆ. ಅದ್ಯಾವ್ದು ನಿಮ್ಮ ಅಪ್ಪಂದೆಲ್ಲ ಗುಡಿಸ್ಲು ಅಂತ ಕೇಳ್ಬೋದಲ್ವಾ ನೀವು? ಇಲ್ಲ ಐತಲ್ಲ ಗುಡಿಸ್ಲು, ಆ ಎಂಜಿನ್ ಮೇಲೆ ನೋಡಲ್ಲ ಬಿದ್ದೋಗದೆ, ಅದೇ ನಿಮ್ ತಾತಂದ ಅದು ಎಲ್ಲ ಕಟ್ಟವನೆ ಆರು ಲಕ್ಷ ಮನೆ ಅಂತ ಕೇಳ್ಬೋದಲ್ವಾ ನೀವು? ಯಾವಾಗ ಕೇಳ್ತೀವಿ ಅಂದ್ರೆ ಜೇಬು ಭದ್ರ ಇರ್ಬೇಕು, ತಲೆಯಲ್ಲಿ ಜ್ಞಾನನೂ ಭದ್ರ ಇರ್ಬೇಕು. ಇವೆರಡೂ ಮಾಡ್ಬೇಕಂದ್ರೆ ಸ್ಕೂಲ್ ಇರ್ಬೇಕು, ಇಲ್ಲಿ ದುಡಿಯೋಕ್ ಜಾಗ ಇರ್ಬೇಕು. ಮಾತಾಡುವಾಗ ಒಬ್ಬೊಬ್ರು ಒಂದೊಂದು ಅಭಿಪ್ರಾಯಗಳನ್ನ ಹೇಳಿದ್ರು. ನೀವೆಲ್ಲರೂ ರಾಜಕೀಯವಾಗಿ ಹರಿರಾಮ್ ಅವ್ರ ಕೈ ಹಿಡಿಬೇಕು, ಅವ್ರನ್ನ ಆಯ್ಕೆ ಮಾಡ್ಬೇಕು ಅಂದ್ರು. ನಾವು ರಾಜಕೀಯ ಉದ್ದೇಶವನ್ನೇ ಇಟ್ಕೊಂಡ್ ಬಂದಿಲ್ಲ ಅಂತ ಕೆಂಚರಾಯ್ ಅವರು ಅವ್ರ ಅಭಿಪ್ರಾಯ ಹೇಳಿದ್ರು. ಅವ್ರು ಏನ್ ಉದ್ದೇಶ ಇಟ್ಕೊಂಡ್ ಬಂದಿದ್ರು ನನಗೆ ಗೊತ್ತಿಲ್ಲ. ಆದ್ರೆ ನಿಮ್ಮ ಸರ್ ನಿಮ್ಮ ಸರ್ವಿಸ್ ಮಾಡ್ಬೇಕು ಅನ್ನುವಂತಹ ಒಂದು ಸಾಕ್ಷಿಯನ್ನಂತೂ ಇಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅವ್ರು ಏನ್ ಮಾಡ್ತಾ ಇದಾರೆ ಅಂತ ನಾವು ಪ್ರತಿ ಸಾರಿ ಕೂಡ ನೋಡ್ತಾ ಇದ್ದೀವಿ. ಇಲ್ಲಿಗೆ ಬರ್ತಾರೆ, ಆರೋಗ್ಯ ವಿಚಾರಿಸ್ತಾರೆ. ಬಹುಜನ ಸಮಾಜ ಪಾರ್ಟಿಯ Karnataka ರಾಜ್ಯದ ರಾಜ್ಯಾಧ್ಯಕ್ಷರಾಗಿದ್ದಂಥವ್ರು ಅವ್ರು ಬಹುಶಃ ರಾಜಕಾರಣವನ್ನ ಮಾಡ್ಬೇಕು ಅಂತ ಏನಾದ್ರು ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿದ್ದಿದ್ರೆ ಇಷ್ಟು ದೂರ ಇಲ್ಲಿ ನೂರೈವತ್ತು ಕಿಲೋಮೀಟರ್ ಅವ್ರ ಮನೆಯಿಂದ ಇಲ್ಲಿಗೆ ನೂರೈವತ್ತು ಕಿಲೋಮೀಟರ್ ಇಂದ ಇಲ್ಲಿ ಬರ್ಬೇಕಾಗಿಲ್ಲ. ಒಂದು ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದರು ಬೆಂಗಳೂರಿನಲ್ಲಿ ರಾಜಕಾರಣ ಮಾಡಕ್ ಆಗತ್ತೆ ಅವ್ರ ಕೈಯಲ್ಲಿ. ಆದ್ರೆ ಇಲ್ಲಿ ಯಾವ್ದೋ ಒಂದು ಸಂದರ್ಭದಲ್ಲಿ ಅವರ ಮನಸ್ಸಿಗೆ ಈ ಪಾವಗಡದ ಪರಿಸ್ಥಿತಿ ನಾಟಿದೆ, ಇಲ್ಲಿನ ಜನರ ಕಷ್ಟ ಏನು ಅಂತ ಅರ್ಥ ಆಗಿದೆ. ಇಡೀ ರಾಜ್ಯ ಸುತ್ತೀನಲ್ವಾ, ಅದ್ರಲ್ಲಿ ಪಾವಗಡ ಕೂಡ ಯಾಕೆ ತನ್ನ ಸರ್ವಿಸ್ ಅನ್ನ ನಿಮಗೆ ನೀಡೋದ್ರ ಮೂಲಕ ಹೋಗ್ತಾ ಇದ್ದಾರೆ. ಮತ್ತೆ ಅವ್ರ ಮಾತಿನಲ್ಲಿ ರಾಜಕಾರಣವನ್ನೇ ಮಾತಾಡೋರು. ಯಾಕೆ ಅಂತಂದ್ರೆ ಒಬ್ಬ ಜವಾಬ್ದಾರಿಯುತ ಮನುಷ್ಯ ಸುಮ್ನೆ ನಿಮಗೆ ಸರ್ವಿಸ್ ಮಾಡ್ತಾ ಹೋಗೋದಲ್ಲ, ನಿಮ್ಮ ಇವತ್ತಿನ ಈ ಪರಿಸ್ಥಿತಿಗೆ ಯಾರ್ ಕಾರಣ, ಯಾಕೆ ಕಾರಣ, ನಿಮ್ಮ ಪಾತ್ರ ಏನು ಅಂತ ಕೂಡ ಅವಾಗ ಅವಾಗ ತಿಳಿಸೋದು ಅವ್ರ ಜವಾಬ್ದಾರಿ ಅಷ್ಟೇ. ಆ ಮೂಲಕ ಅವ್ರ ರಾಜಕಾರಣಕ್ಕೆ ಏನ್ ಬರ್ಬೇಕು ಅಂತ ಇಲ್ಲ. ನಿಮ್ಮ ಒಬ್ಬ ಶಾಸಕ ನಿಮಗೆ ಸರ್ಕಾರದಿಂದ ನಿಜವಾಗ್ಲೂ ತಂದು ಕೊಡಬಹುದಾಗಿದ್ದಂತಹ ಸ್ಕೂಲು, ಆರೋಗ್ಯಕ್ಕೆ ಆಸ್ಪತ್ರೆ, ಉದ್ಯೋಗಕ್ಕೆ ಇಂಡಸ್ಟ್ರಿಗಳು, ಮತ್ತೆ ನಿಮಗೆ ತಲುಪಬೇಕಾಗಿರೋ ಸವಲತ್ತುಗಳು, ನೀವು ಯಾವ್ದೋ ಕಾಯಿಲೆಯಿಂದ ನರಳುವಾಗ ಅವರು ತಪ್ಪಿಸ್ಕೊಂಡೋಗಿ ಯಾವ್ದೋ ಬೆಂಗಳೂರಿನಲ್ಲೋ ತುಮಕೂರಿನಲ್ಲೋ ಕೂತಿದ್ರೆ ಅದು ವರ್ತನೆ ಮಾಡಿ ಅನ್ನುವಂತಹ ಒಂದು ಅರಿವನ್ನು ಕೂಡ ಕೊಡುವಂತಹ ಜವಾಬ್ದಾರಿ ಅವ್ರದ್ದಾಗಿತ್ತು. ಹಾಗಾಗಿ ಆ ರಾಜಕಾರಣದ ಮಾತುಗಳನ್ನ ಮಾತಾಡಿದ್ರು ಅಂತ ನಾನು ಅನ್ಕೋತೀನಿ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಯಾವಾಗ ಅವ್ರ ಸೇವೆಯನ್ನ ಜನ ಪಡ್ಕೊಳ್ತಾರೆ, ಯಾವತ್ತಾದ್ರೂ ಒಂದು ದಿವಸ ಜನ ಆಗ್ರಹಿಸ್ಬೋದು, ಅವ್ರ ಅಭಿಪ್ರಾಯ ಪಡ್ಬೋದು. ನೀವು ಇಲ್ಲಿನ ರಾಜಕೀಯ ಪರಿಸ್ಥಿತಿಯ ಏನು ದುರ್ಲಾಭವನ್ನ ಪಡ್ಕೊಳ್ತಾ ಇರುವಂತಹ ಆ ಶಾಸಕರ ವರ್ತನೆಯನ್ನ ನಮಗೆ ಪರಿಚಯ ಮಾಡ್ತಾ ಇದ್ದೀರಲ್ವಾ, ನೀವು ಮಾತಾಡಿ ಹೋದ್ರ ಆಯ್ತಾ, ನೀವೇ ಯಾಕೆ ನಮ್ಮ ಪ್ರತಿನಿಧಿ ಆಗ್ಬಾರ್ದು ಅಂತ ಜನ ಯಾವತ್ತಾದ್ರೂ ಆಗ್ರಹ ಪಟ್ರೆ, ಇದು ಜನರು ಬಿಟ್ಟಿದ್ದು ಅವ್ರ ವಿಚಾರ ಅಲ್ಲ, ಪಟ್ರೆ ಅವತ್ತು ಆ ಜನರ ಪ್ರೀತಿಯನ್ನ ನಿರಾಕರಿಸಬಾರ್ದು ಅಂತ ಹರಿರಾಮರಲ್ಲಿ ನಾನು ಕೇಳ್ಕೊಳ್ಳೋದು ಅಷ್ಟೇ.
ಅವರು ರಾಜಕಾರಣ ಮಾಡಕ್ಕೆ ಇಲ್ಲಿ ಬಂದಿಲ್ಲ, ಮತ್ತೆ ಬರ್ಕೊಡುದು. ಅವ್ರ ಅವ್ರ ರಾಜಕಾರಣ ಮಾಡಂಗಿದ್ರೆ ನೂರೈವತ್ತು ಕಿಲೋಮೀಟರ್ ಯಾಕೆ ಬರ್ಬೇಕು ಇಲ್ಲಿಗೆ ಪಾವಗಡಕ್ಕೆ? ಈ ಚಳಿಗಾಲದಲ್ಲೇ ಬಿಸಿಲು ಸುಟ್ಟೋಗ್ತಾ ಇದೀವಿ ಇಲ್ಲಿ. ಇನ್ ಬೇಸಿಗೆಯಲ್ಲಿ ಬಂದ್ರೆ ನೋಡೋಕೆ ಒಳ್ಳೆ ಆಪಲ್ ಇದ್ದಂಗಿದ್ದಾರೆ, ಕರ್ರಾಗ ಆಗ್ಬಿಡ್ತಾರೆ ಈ ಬಿಸಿಲಲ್ಲಿ. ಯಾಕೆ ಬರ್ಬೇಕು ಇಲ್ಲಿಗೆ? ಇಲ್ಲಿ ಈ ಪರಿಸ್ಥಿತಿ ಇದೆ. ಇಲ್ಲಿ ಸ್ನೇಹಿತರಾದ ಮೋಹನ್ ದಾಸ್ ಅವರು ಮಾತಾಡೋಕೆ ಎರಡು ವಿಚಾರ ಹೇಳಿದ್ರು. ಮೋಹನ್ ದಾಸ್ ಅವರು ಏನ್ ಹೇಳಿದ್ರು? ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ ಅವರು ಹೆಜ್ಜೆ ಹೆಜ್ಜೆಗೂ ನಿಮ್ಮ ನಿಮ್ಮ ಗಲ್ಲಿಗಳಲ್ಲಿ ಕ್ಲಿನಿಕ್ಗಳನ್ನ, ಆಸ್ಪತ್ರೆಗಳನ್ನ ಓಪನ್ ಮಾಡಿ, ಶಾಲೆಗಳನ್ನ ಉಚಿತವಾಗಿ, ಏನು ಹೈಟೆಕ್ ಶಾಲೆಗಳನ್ನ ಉಚಿತವಾಗಿ ಓಪನ್ ಮಾಡಿ ಜನರಿಗೆ ಉಚಿತವಾಗಿ ಒದಗಿಸಿದ್ರು. ಏನು ವಿದ್ಯೆ ಮತ್ತು ಆರೋಗ್ಯನ. Karnataka ದಲ್ಲಿ ಅದನ್ನ ಮಾಡಕ್ಕಾಗ, ಅದು ರಾಜ್ಯವೂ ಅಲ್ಲ, ಅದು ಕೇಂದ್ರಾಡಳಿತ ಪ್ರದೇಶ, ಒಂದು ಪುಟಾಣಿ ಏರಿಯಾ ಅದು. ಅಷ್ಟರಲ್ಲಿ ಅಷ್ಟನ್ನೆಲ್ಲ ಮಾಡ್ಬೋದಾದ್ರೆ ಮೂರು ಲಕ್ಷ ಕೋಟಿ ರೂಪಾಯಿ ಅಷ್ಟು ಬಡ್ಜೆಟ್ ಅನ್ನ ಮಂಡಿಸುವಂತ Karnataka ಸರ್ಕಾರಕ್ಕೆ ಯಾಕೆ ಪಾವಗಡದ ಒಂದು ಹೋಬಳಿದಲ್ಲಿ ಒಂದು ಆಸ್ಪತ್ರೆ ತೆಗಿಯಕ್ಕಾಗಲ್ಲ? ಯೋಚನೆ ಮಾಡ್ಬೇಕಲ್ವಾ? ಅಲ್ಲಿ ತೆಗಿಯಕ್ಕಾಗತ್ತೆ, ಅವ್ರದ್ದೇನು ತುಂಬಾ ಇನ್ಕಮ್ ಇಲ್ಲ. ಇಲ್ಲಿ ಮೂರು ಲಕ್ಷ ಕೋಟಿ ಇನ್ಕಮ್ ಇಲ್ಲಿ ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ಏನ್ ರೀಸನ್? ಯಾಕೆ ಅಂತಂದ್ರೆ ಆಗ್ಲೇ ಪ್ರೊಫೆಸರ್ ಹೇಳ್ದಾಗೆ ನಿಮ್ಮ ಶಾಸಕರು ಇಲ್ಲಿ ಶಾಸಕರಾಗಿ ಆಯ್ಕೆ ಆಗ್ಬೇಕಾದ್ರೆ ಬಂಡವಾಳ ಹಾಕಿದ್ದಾರೆ, ಹೌದಾ ಅಲ್ವಾ? ಪ್ರಾಮಾಣಿಕವಾಗಿ ಒಪ್ಕೊಳ್ಳೋಣ. ನಾವು ನೀವು ಅಣ್ಣ ತಮ್ಮರು ಮಾತಾಡ್ತಾ ಇರೋದು. ನಾನೇನಾದ್ರೂ ನಿಮ್ಗೆ ಹೊರಟಾಗಿ ಮಾತಾಡಿದ್ರೆ ನೀವು ನನ್ನ ಬೈಕಳಂಗಿಲ್ಲ. ಒಬ್ಬ ಅಣ್ಣನೋ ತಮ್ಮನೋ ಅಣ್ಣ ತಮ್ಮದಿರ ಹತ್ರ ಕಿತ್ತಾಡ್ತಾವನೆ, ನಿಮ್ ತಪ್ಪೇನೋ ನನ್ ಸರಿ ಏನೋ, ನನ್ ಸರಿ ಏನೋ ನಿಮ್ ತಪ್ಪೇನೋ ನೀವು ನನ್ಗೆ ಹೇಳ್ಬೋದು. ನಿಮ್ ಶಾಸಕ ಇಲ್ಲಿ ಬಂಡವಾಳ ಹಾಕಿದ್ದಾರೆ. ಬಂಡವಾಳ ಹಾಕ್ಬಿಟ್ಟು ಬಂಡವಾಳನ ಅಪ್ಪ ನೋಡಪ್ಪ ಬಡ್ಡಿಗೆ ದುಡ್ಡು ತಂದು ಹಾಕಿದೀನಿ, ಈಗ ಅವ್ನಿಗೆ ತೀರಿಸ್ಬೇಕು, ಇಲ್ದಾರೆ ಬಡ್ಡಿ ನನಗೆ ಕೊಟ್ಟವನಲ್ಲ ಅವ್ನು ನನಗೆ ಬೆನ್ಮೇಲೆ ಗುದಿತಾನೆ, ನಾನು ಅವ್ನ ಸಾಲ ತೀರಿಸ್ಬೇಕು, ಅದಕ್ಕೆ ಒಂದ್ ಎರಡು ವರ್ಷ ನೀವು ನನಗೆ ಕೆಲಸ ಕಾರ್ಯ ಕೇಳಬೇಡ್ರಿ, ನಾನು ಊರ್ನ ಒಂದ್ ಸ್ವಲ್ಪ ಗುಡಿಸ್ಕೊಂಡ್ಬಿಡ್ತೀನಿ, ದೋಚ್ಕೊಂಡ್ಬಿಡ್ತೀನಿ, ಆಮೇಲೆ ನೀವು ನನ್ನ ಹತ್ರ ಬರೆಯೂರಂತೆ ಅಂತ ಹೇಳೋರೆ. ಪ್ರಾಮಾಣಿಕತೆ ಅಲ್ವಾ ಅದು? ಎಮ್ ಎಲ್ ಎ ಪ್ರಾಮಾಣಿಕ ಅಲ್ವಾ? ಹಾ, ಸುಳ್ಳ ತಪ್ಪ ಅದು? ದುಡ್ಡು ಕೊಟ್ಟಿಲ್ವಾ? ಕೊಟ್ಟಿಲ್ವಾ? ನಾವ್ ಈಸ್ಕೊಂಡಿಲ್ವಾ? ನನ್ನ ತಾಯಿ ಮೇಲೆ ಆಣೆ ನಾನು ಈಸ್ಕೊಂಡಿಲ್ಲ ಹೇಳ್ರಿ ನೋಡೋಣ ಯಾರಾದ್ರು. ಹೌದಲ್ವಾ? ನೋಡ, ಅದೇನೆ ಕೇಜ್ರಿವಾಲ್ ಅವರು ಯಾಕೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಆಸ್ಪತ್ರೆಗಳನ್ನ ತೆಗಿಯಕಾಯ್ತು, ಯಾಕೆ ಒಳ್ಳೊಳ್ಳೆ ಸ್ಕೂಲ್ಗಳನ್ನ ತೆಗಿಯಕಾಯ್ತು ಅಂತಂದ್ರೆ ಅವರು ದುಡ್ಡು ಕೊಟ್ಟು ಓಟ್ ತಗೊಂಡು ಮತ್ತೆ ದುಡ್ಡು ಮಾಡೋ ಕೆಲ್ಸಕ್ಕೆ ನಿಲ್ಲಿಲ್ಲ. ಜನ ದುಡ್ಡು ತಗೊಳ್ಳಿಲ್ಲ, ಅಲ್ಲಿ ಫ್ರೀ ಆಗಿ ಓಟ್ ಕೊಟ್ರು. ಕೆಲಸ ಮಾಡದೇ ಇದ್ದಾಗ ಕುತ್ತಿಗೆ ಪಟ್ಟಿ ಇಟ್ಕೊಂಡ್ರು, ಓಟ್ ಕೊಟ್ಟಿದ್ದೀನಲ್ವಾ ಮಗನೇ ಕೆಲಸ ಮಾಡಿಲ್ಲಿ ಅಂತಾರೆ ಜನ. ನೀವೇನಾದ್ರೂ ಇವಾಗ ನಿಮ್ಮ ಶಾಸಕರನ್ನ ಕೇಳಕ್ ಹೋದ್ರೆ ಅವ್ರೇನ್ ಹೇಳ್ತಾರೆ, ಮೆತ್ತಗೆ ಅವ್ರು ಎರಡು ನಡಿ ಕಾಸಿಸ್ಕೊಂಡಿದ್ಯಾ ನೀನು ಅಂತಾರೆ. ಅಂತಾನೆ ಇಲ್ವಾ? ಹಂಗಾರೆ ತಪ್ಪ್ಯಾರ್ದಿಲ್ಲಿ? ಆ ಪೊಲೀಸ್ನವ್ರನ್ನ ಬಿಟ್ಟು ನಿಮ್ಮನ್ನ ಓಡಿಸ್ತಾರೆ ಅಂತಂದ್ರೆ ತಪ್ಪ್ಯಾರ್ದು? ಯಾಕೆ? ಕಾಸು ಕಾಸು ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು ಅಂತ ಕುರುಡು ಕಾಂಚಾಣ ಇಸ್ಕೊಂಡಿದ್ರಲ್ಲ ನೀವು. ಹನುಮಂತಣ್ಣ ಇಲ್ಲಿ ಸಿಗ್ತಾನೆ ನನಗೆ, ನಾನು ಹಿಂಗ್ ಓದ್ತಿರ್ಬೇಕಾರೆ ಹನುಮಂತಣ್ಣ ಯಾಕೆ ಓಟ್ ಹಾಕ್ಲಿಲ್ವಾ ಅಂದ್ರೆ ಇನ್ನೂ ಹಾಕಿಲ್ಲ. ಅಲ್ವೇಡ ತಮಾಷೆ ಮಾಡ್ತಾರೆ, ಸುಮ್ನೆ ಜಗಳ ಮಾಡೋದ್ ಬೇಡ, ಸುಮ್ನೆ ಇನ್ನೂ ಹಾಕಿಲ್ಲ ಬಾ ಹಾಕು. ಹೋಗಲ್ಲ, ಯಾವನು ಬಂದಿಲ್ಲ ಇಲ್ಲಿ, ನನ್ನ ಯಾವನು ಮಾತಾಡ್ಸಿಲ್ಲ, ನನ್ನ ಯಾವನು ಕೇಳಲೇ ಇಲ್ಲ. ಏನ್ ಊರಲ್ಲಿ ನಾನು ಮನುಷ್ಯ ಅಲ್ವೇನೋ? ನಾನು ಓಟ್ಗಾರ ಅಲ್ವಾ? ನನ್ನ ಯಾವನು ಕೇಳಲೇ ಇಲ್ಲ, ಹೌದಲ್ವಾ? ಏನ್ ಕೇಳೋದಂದ್ರೆ ಏನ್ ಅರ್ಥ? ನನ್ ಮಗ ಯಾವನ ಈಸ್ಕೊಂಬಂದವನಂತೆ ಕಾಸು ರಾತ್ರಿ, ಆ ಚಿಕ್ಕ ಮುನಿ ಇಲ್ವಾ, ಅವನು ಈಸ್ಕೊಂಬಂದ್ಬಿಟ್ಟಂತೆ ಗಂಟು. ನನ್ನ ಮಗ ಯಾರಿಗೂ ಕೊಟ್ಟಿಲ್ಲ, ಮನೆ ಮಾಡ್ಕೊಂಡ್ಬಿಟ್ಟವನೆ. ಹೋಗಲೇ ಅವನ ಹತ್ರ ಹಾಕ್ಸ್ತಾ ಸತ್ಯ ತಾನೆ? ಅವನು ಇರಪ್ಪ ಒಂದ್ ನಿಮಿಷ, ನೀನ್ ಎಷ್ಟು ಮಾತಾಡ್ತಿ? ನೀನ್ ಅವತ್ತು ಮಾತಾಡಿದ್ರೆ ಇವತ್ತು ನಾನು ಮಾತಾಡ್ತಿರ್ಲಿಲ್ಲ. ಈಗ ಎಲ್ಲ ಬೈಕ್ ನೀವು ಹೆಂಗೆ ಅಂದ್ರೆ, ಹ್ಞೂ ರಾತ್ರಿ ಹೋಗಿ ಇಸ್ಕೊಂಬಂದ್ಬಿಟ್ಟವನಪ್ಪ ಗಂಟು ಮಡಿಕೊಂಬಿಟ್ಟವನ್ ಮನೇಲಿ, ಅವನವ್ನ ಹೆಂಡ್ರ ಮಕ್ಳೇ ಹೋಗಿ ಅವರೇ ಹಾಕೊಳ್ಳಿ ಅಂದ್ರೆ, ನಾನು ಓಟ್ ಹಾಕ್ಬೇಕು ಅಂತಂದ್ರೆ ದುಡ್ಡು ಕೊಡ್ಬೇಕು ಅನ್ನೋ ಒಂದು ಸಂಪ್ರದಾಯ ಶುರುವಾಗ್ಬಿಟ್ಟದೆ. ಹಂಗಾಗಿ ಅವನು ನಿಮ್ ನಿಮ್ದೇ ತಪ್ಪು, ನೀವು ಓ ದುಡ್ಡು ಕೊಡೋರ್ಗು ಓಟ್ ಹಾಕಲ್ಲ, ಅವನಿಗೆ ಓಟ್ ಬೇಕು, ಗೆಲ್ಲಬೇಕು. ಪಾಪ ಬಡ್ಡಿ ದುಡ್ಡು ತಂದ್ಬಿಟ್ಟವನೆ, ಇಲ್ದಿದ್ರೆ ಅವ್ನು ಬಡ್ಡಿ ಕೊಟ್ಟು ಕುತ್ಕ ಮೇಲೆ ಬಿಡ್ತಾನೆ. ಇವನು ಮರ್ಯಾದೆ ಬೇರೆ, ನಾನು ಗೆದ್ದೇ ಗೆಲ್ತೀನಿ ಅಂತ ಜಬರ್ದಸ್ತು. ಆಮೇಲೆ ಗೆದ್ದ ಮೇಲೆ ಏನೆಲ್ಲ ನಾನು ದೋಚ್ಕೋಬಹುದು ಅಂತ ಐಡಿಯಾ. ಅದಕ್ಕೆ ಏನ್ ಮಾಡ್ತಾನೆ, ಹಾಳಾಗೋಗ್ಲಿ ಇವ್ರನ್ನ ಕಾಸು ಕೊಟ್ಟು ಕಟ್ಕೊಂಡ್ಬಿಡೋಣ ಅಂತ ಕಾಸೆಲ್ಲ ಹಂಚ್ಬಿಡ್ತಾನೆ, ಎಂಡ ಕೊಟ್ಬಿಡ್ತಾನೆ, ಸರಾಯಿ ಕೊಟ್ಬಿಡ್ತಾನೆ. ಆಮೇಲೆ ಅಮ್ಮ ನಿಮ್ದು ಸ್ತ್ರೀಶಕ್ತಿ ಗುಂಪದ, ಸ್ತ್ರೀಶಕ್ತಿ ಸ್ತ್ರೀಶಕ್ತಿ ಗುಂಪುಗಳಿಲ್ವಾ ನಿಮ್ದಿಲ್ಲಿ? ಮಹಿಳಾ ಸಂಘ, ಸ್ವಸಹಾಯ ಸಂಘಗಳು ಇದಾವ ತಾನೆ? ಹಾ, ಸುತ್ತು ನಿಧಿ ಅಂತ ಹತ್ತು ಸಾವಿರ ಕೊಟ್ಟಿಲ್ವಾ? ಹೇಳ್ರಿ, ನಿಮ್ ತಾಯಿ ಮೇಲೆ ಹೇಳ್ರಿ. ಹಾ, ಏ ಇಟ್ಕೊಂಡ್ರವ ಸಂಘಕ್ಕೆ ಹತ್ತು ಸಾವಿರ ಕೊಟ್ಟಿಲ್ವಾ? ತಪ್ಪಲ್ವಾ ಇಸ್ಕೊಂಡಿದ್ದು? ಹಾ, ಅವತ್ತು ಹತ್ತು ಸಾವಿರ ಇಸ್ಕೊಂಬಿಟ್ಟು ಇವತ್ತು ನನ್ನ ಮಕ್ಳಿಗೆ ಸ್ಕೂಲ್ ಇಲ್ಲ. ಅವತ್ತು ಹತ್ತು ಸಾವಿರ ಇಸ್ಕೊಂಬಿಟ್ಟು ಇವತ್ತು ನಮ್ಮ ಅಜ್ಜಿಗೆ ಆಸ್ಪತ್ರೆ ಇಲ್ಲ. ಅವತ್ತು ಅವನು ಯಾವನೋ ಐನೂರು ರೂಪಾಯಿ ಕೊಟ್ಬಿಟ್ಟ, ಇವತ್ತು ನಮ್ಮ ಅಣ್ಣನಿಗೆ ಇಲ್ಲೊಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಇಲ್ಲ. ಅವತ್ತು ಬಂದ ಎಂಡ ಕೊಟ್ಟ, ಇವತ್ತು ನಮ್ಮ ಅಕ್ಕ ತಂಗಿ ಇದ್ರು ಎಲ್ಲಿಗೆ ಹೋಗ್ಬೇಕು ಕೆಲ್ಸಕ್ಕೆ? ಬೆಂಗಳೂರಿಗೆ ಹೋಗ್ಬೇಕು. ಬೆಂಗಳೂರಲ್ಲಿ ಪಾವಗಡದವ್ರನ್ನ ನೋಡಿದ್ರೆ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾರೆ, ಕಣ್ಣಾಗ ನೀರು ಬರ್ತದೆ. ಅಲ್ಲೂ ಏನಾದ್ರೂ ಇಲ್ಲಿ ಪಾಚಿ ಕಟ್ಟದೆ ಎಲ್ಲೋ ಎಲ್ಲೋ ಕಲರ್ ಅರ್ಶಿನ ಅರ್ಶಿನ ಆಗ್ಬಿಟ್ಟದೆ ಅಂತಂದ್ರೆ ಅವ್ರು ಮಧುಗಿರಿ ಕಡೆಯವರು, ಅದು ಪಾವಗಡದವರು. ಮಧುಗಿರಿ ಕಡೆಯಿಂದ ಬಂದವರೇ ಇಲ್ಲ ಪಾವಗಡದಿಂದ ಬಂದವರೇ. ಯಾಕೆ ಅಂತಂದ್ರೆ ಇಲ್ಲಿ ನೀರಲ್ಲಿ ವಿಷ ಏನೈತೆ, ವಿಷ ವಿಷ ಐತೆ ಇಲ್ಲಿ ನೀರಲ್ಲಿ. ಆ ವಿಷ ಕುಡ್ದು ಕುಡ್ದು ನಿಮಗೆ ಮೂಳೆಗಳು ಸೌದೋಗ್ತಾ ಇದಾವೆ, ಹಲ್ಲುಗಳೆಲ್ಲ ಪಾಚಿ ಕಟ್ತಾ ಇದಾವೆ. ಅದು ಅರ್ಶಿನ ಕಲರ್ ಪಾಚಿ. ಆ ನೋಡಕ್ ಹೆಣ್ಮಗಳು ಸುಂದರವಾಗಿರ್ತಾಳೆ, ನಗ್ಗಕ್ಕೆ ಹಲ್ಲು ತೆಗಿತಾಳೆ, ಎಲ್ಲೋ ಪಾಚಿ ಪಾಚಿ. ಎಷ್ಟು ಹೊಟ್ಟೆ ಉರಿತ ಗೊತ್ತಾ ಹೆಣ್ಮಗಳು ಹೊಟ್ಟೆಗೆ? ನಿನ್ನ ಹೆಣ್ಣು ಮಗಳು ಹೊಟ್ಟೆ ಹಲ್ಲು ಹಂಗಾಗಿದಾವೆ, ಅವಳು ನೊಂದ್ಕೊಂಡು ಆ ಪೆಟ್ರೋಲ್ ಬಂಕ್ ಅಲ್ಲಿ ಹಲ್ಲು ತೋರಿಸ್ದೆ ಮುಖ ಮುಚ್ಕೊಂಡು ನಗ್ತಾಳೆ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಅಂತಂದ್ರೆ, ನೀವು ಐನೂರು ರೂಪಾಯಿ ಇಸ್ಕೊಂಡಿದ್ರಲ್ಲ, ಆ ಕರ್ಮ, ಆ ಪಾಪ, ಆ ಬೆಂಕಿ ಆ ಹೆಣ್ಮಕ್ಳ ಭವಿಷ್ಯನ ಸುಡ್ತಾರೆ. ನೀವು ಅವತ್ತು ಐದ್ ಸಾವಿರ ಹತ್ತು ಸಾವಿರ ಇಸ್ಕೊಂಬಿಟ್ಟು ಇವತ್ತು ನನ್ನ ಮಗ ಇಲ್ಲ ಕಣಪ್ಪ ಮನೇಲಿ, ನನ್ನ ಮಗ ಊರಲ್ಲಿಲ್ಲ ಕಣಪ್ಪ, ಎಲ್ಲವನೇ ಅಯ್ಯೋ ಅಲ್ಲೆಲ್ಲೋ ಗಾರ್ಮೆಂಟ್ ಕೆಲ್ಸಕ್ಕೆ ಸೇರ್ಕೊಂಡು ಅವ್ನು ಬೆಂಗಳೂರಿಗೆ, ಅಲ್ಲೆಲ್ಲೋ ಸೆಕ್ಯೂರಿಟಿ ಕೆಲಸ ಮಾಡ್ತಾವನೆ, ತುಮಕೂರಿಗೆ ಟಿಂಬರ್ ಯಾರ್ಡ್ ಹೋಗ್ತಾವನಂತೆ, ಅಲ್ಲೆಲ್ಲೋ ಇಟ್ಕೆ ಗೂಡಲ್ಲಿ ಕೆಲಸ ಮಾಡಕ್ ಹೋಗ್ತಾನಂತೆ, ಅದ್ಯಾವುದೋ ಹೊಸ ಹೊಸ ಇಂಟೀರಿಯರ್ ಡೆಕೋರೇಷನ್ ಕಂಪ್ನಿಗಳು ಬಂದವಂತೆ, ಅಲ್ಲಿ ಗೋಡೆಗೆಲ್ಲ ಪ್ಲಾಸ್ಟರ್ ಪ್ಯಾರಿಸ್ ಮೆತ್ತಾಕಕ್ ಹೋಗ್ತಾವಂತೆ. ಹೌದಾ? ಯಾಕೆ ಹೋಗ್ಬೇಕಿತ್ತಲ್ಲಿ? ನಿಮ್ಮೂರಲ್ಲಿ ಒಂದು ಫ್ಯಾಕ್ಟ್ರಿ ಇದ್ದಿದ್ರೆ, ನಿಮ್ಮೂರಲ್ಲಿ ಒಳ್ಳೆ ಸ್ಕೂಲ್ ಇದ್ದಿದ್ರೆ, ನಿಮ್ಮೂರಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿ ಇದ್ದಿದ್ರೆ ನಮ್ಮ ಹೆಣ್ಮಕ್ಳು ಯಾಕೆ ಅಲ್ಲಿ ಓದ್ತಿದ್ವು, ಯಾಕೆ ಗಂಡ್ಮಕ್ಳು ಅಲ್ಲಿ ಓದ್ತಿದ್ವು? ಇಲ್ಲಿ ತಗೊಂಬಂದ್ರೆ ನೀವೆಲ್ಲ ದುಡಿಮೆಗೆ ಶುರುವಾಯ್ತು ಅಂತಂದ್ರೆ ನೋಡಿ, ಹಣದ ಶಕ್ತಿ ಮನುಷ್ಯನಿಗೆ ಸ್ವಾಭಿಮಾನ ತಂದು ಕೊಡ್ತದೆ. ಕೆಲವು ಸರಿ ನನ್ನ ಹತ್ರ ದುಡಿದ್ರೆ ಯಾವನೇನ್ ಕೇಳ್ಬೇಕಾಗಿಲ್ಲ ಹೋಗಲೇ, ನಾನು ದುಡಿತೀನಿ, ದುರಾಂಕಾರ ಬರ್ಬೇಕು ನಮ್ಗೆ ಅದು. ಕೆಲವು ಸರಿ ಯಾವನೇನ್ ಯಾವನೇನ್ ಯಾವ ಮನೆಗೆ ಅನ್ನಕ್ಕೆ ಹೋಗ್ಬೇಕಾಗಿಲ್ಲ ಹೋಗಲ್ಲ, ನಾನು ದುಡಿತೀನಿ, ನಾನು ತಿಂತೀನಿ, ಆ ಸ್ವಾಭಿಮಾನ ಬಂದ್ಬಿಟ್ರೆ ರಾಜಕಾರಣಿಗಳನ್ನ ನಾವು ಕೇರ್ ಮಾಡಲ್ಲ. ಏಯ್ ಓಟ್ ತಗೊಂಡ್ರೆ ನೀನು ನೀನ್ ಐನೂರು ರೂಪಾಯಿಗಲ್ಲ, ನಾನೇ ನಿಂಗೆ ಐನೂರು ರೂಪಾಯಿ ಕೊಡ್ತೀನಿ, ನೆಟ್ಟ ಕೆಲಸ ಮಾಡ್ಬಾ ಇಲ್ಲಿ ನೋಡಿ, ನಮ್ ರೋಡ್ ಹೆಂಗದೆ, ನಮ್ ರಸ್ತೆ ಹೆಂಗದೆ, ನಮ್ ಮೋರಿ ಮೋರಿ ಹೆಂಗಿದೆ, ನಮ್ ಗುಡಿಸ್ಲು ಹೆಂಗಿದೆ ತೋರಿಸ್ಬೋದು. ನಿಮ್ ಸಿದ್ದರಾಮಯ್ಯ ಹೇಳ್ತಾರೆ ಇಡೀ ರಾಜ್ಯ ಗುಡಿತು ಮುಕ್ತ ಗುಡಿಸಲು ಮುಕ್ತ ಏನೋ ರಾಜ್ಯ ಅಂತ, ಆರು ಲಕ್ಷ ಮನೆಗಳು ಕಟ್ಸ್ಬಿಡ್ತೀವಿ ಅಂತ ಹೇಳ್ತಾರೆ. ಅದ್ಯಾವ್ದು ನಿಮ್ಮ ಅಪ್ಪಂದೆಲ್ಲ ಗುಡಿಸ್ಲು ಅಂತ ಕೇಳ್ಬೋದಲ್ವಾ ನೀವು? ಇಲ್ಲ ಐತಲ್ಲ ಗುಡಿಸ್ಲು, ಆ ಎಂಜಿನ್ ಮೇಲೆ ನೋಡಲ್ಲ ಬಿದ್ದೋಗದೆ, ಅದೇ ನಿಮ್ ತಾತಂದ ಅದು ಎಲ್ಲ ಕಟ್ಟವನೆ ಆರು ಲಕ್ಷ ಮನೆ ಅಂತ ಕೇಳ್ಬೋದಲ್ವಾ ನೀವು? ಯಾವಾಗ ಕೇಳ್ತೀವಿ ಅಂದ್ರೆ ಜೇಬು ಭದ್ರ ಇರ್ಬೇಕು, ತಲೆಯಲ್ಲಿ ಜ್ಞಾನನೂ ಭದ್ರ ಇರ್ಬೇಕು.
ಇವೆರಡೂ ಮಾಡ್ಬೇಕಂದ್ರೆ ಸ್ಕೂಲ್ ಇರ್ಬೇಕು, ಇಲ್ಲಿ ದುಡಿಯೋಕ್ ಜಾಗ ಇರ್ಬೇಕು. ನಿಮಗೆ ಆ ಸ್ವಾಭಿಮಾನ, ಆ ಧೈರ್ಯ ಕೊಟ್ಬಿಟ್ರೆ ಎಂ ಎಲ್ ಎದು ಆಟ ನಡೆಯಲ್ಲ ಇಲ್ಲಿ. ಅದಕ್ಕೆ ಏನ್ ಮಾಡ್ತಾನೆ, ಇದ್ಯಾ ಏನ್ ಬೇಡ, ಇವ್ರು ಹಿಂಗೆ ಇರ್ಲಿ ಸುಮ್ಮನೆ, ಎಲೆಕ್ಷನ್ ಒಂದ್ಸರಿ ಕಾಸು ಕೊಡೋಣ, ಆಮೇಲೆ ಓಟ್ ತಗೊಳ್ಳೋಣ, ಅವ್ರ ಮನೆಗೆ ಬಂದ್ರೆ ನಾಯಿ ಬಿಡೋಣ, ಇಲ್ಲ ಪೊಲೀಸರು ಬಿಟ್ಟು ಹೊಡೆದೋಡ್ಸೋಣ. ಬೇಕಾ ಇದು? ಇಂಥ ಪರಿಸ್ಥಿತಿ ಬರಬಾರ್ದು ಅಂದ್ರೆ ನೀವು ಎಲೆಕ್ಷನ್ ಟೈಮ್ ಐದು ವರ್ಷದಲ್ಲಿ ಅವನು ಕೊಡೋ ಐದ್ನೂರು ರೂಪಾಯಿನ ಡಿವೈಡ್ ಮಾಡ್ಬಿಟ್ರೆ ಐದು ವರ್ಷಕ್ಕೆ ಒಂದು ದಿವಸಕ್ಕೆ ಎಷ್ಟಾಯ್ತು ಗೊತ್ತಾ? ಎಷ್ಟಾಯ್ತು? ವರ್ಷಕ್ಕೆ ಐದ್ ಸಾವಿರಕ್ಕೆ ಒಂದ್ಸಲ, ಐದು ವರ್ಷಕ್ಕೆ ಒಂದ್ಸಲ ಐನೂರು ರೂಪಾಯಿ ಕೊಟ್ಟಿರ್ತಾನಲ್ಲ, ಅದನ್ನ ನೀವು ಡಿವೈಡ್ ಮಾಡಿದ್ರೆ ಒಂದು ದಿವಸಕ್ಕೆ ಎಷ್ಟಾಯ್ತು ಅಂತಂದ್ರೆ ಒಂದು ದಿವಸಕ್ಕೆ ಪಾಯಿಂಟ್ ತ್ರೀ ಫೈವ್ ಪೈಸೆ, ಅಂದ್ರೆ ಐದು ಪೈಸನೂ ಅಲ್ಲ ಒಂದು ದಿವಸಕ್ಕೆ. ಒಂದು ದಿವಸಕ್ಕೆ ಒಬ್ಬ ಭಿಕ್ಷುಕರಿಗೆ ನಾವು ಒಂದ್ ರೂಪಾಯಿ ಕೊಡಲ್ಲಪ್ಪ. ಮೂವತ್ತೈದು ಪೈಸೆ ಇಸ್ಕೊಂಡು ನಾವು ಒಂದು ಓಟನ್ನ ಮಾರ್ಕತಾ ಇದೀವಿ ಒಂದು ದಿವಸಕ್ಕೆ ಅಂದ್ರೆ ಭಿಕ್ಷುಕರಿಗಿನ್ನ ಕಡೆನ ನಾವು. ಇದನ್ನ ಅಂಬೇಡ್ಕರ್ ಕೊಟ್ಟಿದ್ ನಮ್ಗೆ. ಎದುರುಗಡೆ ಇಷ್ಟು ಉದ್ದ ನಿಲ್ಸ್ಕೊಂಡಿದೀವಲ್ವಾ ಅಂಬೇಡ್ಕರ್, ನಿಂಗೆ ನಿಲ್ಸ್ಕೊಂಡು ಅಂಬೇಡ್ಕರ್ಗೆ ಹೇಳ್ತಾ ಇರ್ತೇನೆ ಅಂದ್ರೆ ಸ್ಕೂಲ್ಗೆ ಹೋಗ್ರಿ, ಅಧಿಕಾರಿಗಳಾಗ್ರಿ, ಇಂಡಸ್ಟ್ರಿ ಕಟ್ಟಿ, ಜಮೀನ್ದಾರರಾಗ್ರಿ, ವಿಧಾನಸೌಧಕ್ಕೆ ಹೋಗ್ರಿ, ತಲೆ ಎತ್ಕೊಂಡ್ ನಡೀರಿ, ಕಾರಲ್ಲಿ ಓಡಾಡ್ರಿ, ಕೈ ಹಿಡ್ಕೊಂಡಿರೋದು ಇದಕ್ಕೆ, ಅವ್ನ ಮನೆ ಬಾಗಿಲಿಗೆ ಹೋಗ್ರಿ, ಅವ್ನ್ ಗೇಟ್ ಕಾಯ್ರಿ ಅಲ್ಲ, ಹಿಂಗ್ ಹಿಡ್ಕೊಂಡಿರೋದು. ಅಂಬೇಡ್ಕರ್ ನಿಂಗೆ ನಿಲ್ಸ್ಬಿಟ್ಟು ನೀವು ಆ ಬೆನ್ನಿಂದ ಹೋಗ್ಬಿಟ್ಟು ಐನೂರು ರೂಪಾಯಿ ಇಸ್ಕೊಂಡ್ರಿ ನಾಚಿ. ಇದು ನಿಮ್ಗೆ ಹೇಳ್ತಿರೋ ಮಾತಲ್ಲ, ನನ್ನ ಮಗನವು ನಮ್ಮ ಅಪ್ಪತಿರು ನಮ್ಮ ತಾತಿರಲ್ಲ ಹಿಂಗೆ ಬದುಕವೆ, ಅದಕ್ಕೆ ನಾವು ಇನ್ನು ಉದ್ದಾರ. ಎಲ್ಲರೂ ನನಗೂ ಸೇರ್ಸ್ಕೊಂಡೇ ಬೈಕತ್ತಾ ಇರೋದು ಇದು. ಇವ್ನು ಯಾರಲ್ಲ ಇದು ಬಂದು ಎಲ್ಲ ನಮಗೆ ಹೇಳ್ತಾವನೆ ಅಂತಲ್ಲ, ನನಗೆ ಹೇಳ್ಕತ್ತಾ ಇರೋದು ಇದು, ನಿಮ್ಗೆ ಹೇಳ್ತಾ ಇರೋದು, ನನಗೆ ಹೇಳ್ಕೊಳ್ತಾ ಇರೋದು, ನಮ್ಮ ಅವ್ವನಿಗೆ ಹೇಳ್ಕೊತಾ ಇರೋದು, ನಮ್ಮ ಅಜ್ಜಿಗೆ ಹೇಳ್ಕೊತಾ ಇರೋದು. ಅವರೆಲ್ಲ ಹಿಂಗ್ ಮಾಡದೆ ಹೋಗಿದ್ರೆ ನಾನು ಗಟ್ಟಿಗಿರ್ತಿದ್ನ? ಅವ್ರ ಹಂಗ್ ಮಾಡಿದ್ದಕ್ಕೆ ಹಿಂಗ್ ಬಂದಿದ್ದೀನಿ, ಒಂಚೂರು ಬುದ್ಧಿ ಕಲ್ತಿದ್ದಕ್ಕೆ ಮಾತಾಡ್ತಾ ಇದ್ದೀನಿ. ನಾನು ಗಟ್ಟಿಗಿದ್ದು ನನ್ನ ಹತ್ರ ಯಾವ ರಾಜಕಾರಣಿ ಹತ್ರ ಐದು ರೂಪಾಯಿ ಆಟ ನಡೀಲಿಲ್ಲ ಅಂದ್ರೆ ನನ್ನ ಮಗ ಇನ್ನೂ ಗಟ್ಟಿಗೆ ಮಾತಾಡ ಮಾತಾಡ್ಬೇಕು. ನೀವು ಸುತ್ತ ಕೂತಿರೋ ಈ ಮಕ್ಕಳೆಲ್ಲ ಮಾತಾಡ್ಬೇಕು ಬೇಡವಾ? ಮಾತಾಡ್ಬೇಕು ಬೇಡವಾ? ಮಾತಾಡ್ಬೇಕು ಅಂತಂದ್ರೆ ತಪ್ಪೇನು ಅಂತ ಗೊತ್ತಾಗೋದಲ್ಲ, ಅದನ್ನ ಇನ್ನೊಂದ್ಸಲಿ ಮಾಡ್ಬಾರ್ದು. ಹಂಗ ಮಾಡಬಾರ್ದು ಅಂತಂದ್ರೆ ಏನು ಈ ಬಿ ಪಿ ಎಸ್ ಇದೆಯಲ್ಲ, ಭಾರತೀಯ ಪರಿವರ್ತನಾ ಸಂಘ, ಇದು ಹೆಚ್ಚೆಚ್ಚು ಜಾಗೃತಿ ಕಾರ್ಯಕ್ರಮಗಳನ್ನ ನಾನು ರಿಕ್ವೆಸ್ಟ್ ಮಾಡೋದು, ಪ್ರೊಫೆಸರ್ ಹರಿರಾಮ್ ಅವರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದು, ನೀವು ಅವ್ರಿಗೆ ಆರೋಗ್ಯದ ಅವಕಾಶ ಕೊಡಿ, ಏನ್ ಸೇವೆ ಮಾಡ್ತೀರೋ ಮಾಡಿ. ದಯವಿಟ್ಟು ರಾಜಕಾರಣ ಅಲ್ಲ ಅಂತ ಮಾತ್ರ ಹೇಳಬೇಡಿ. ಅಂದ್ರೆ ನೀವು ಕಂಟೆಸ್ಟ್ ಮಾಡಕ್ ಬರ್ತಾ ಇದೀರಿ ಅಂತ ಅಲ್ಲ, ರಾಜಕಾರಣ ಅಂತಂದ್ರೆ ಪ್ರತಿನಿತ್ಯದ ಬದುಕಿನ ಅಗತ್ಯ ಏನು, ರಾಜಕಾರಣದಲ್ಲಿ ಬದುಕಿನ ರಾಜ ಬದುಕಿನಲ್ಲಿ ರಾಜಕಾರಣದ ಪಾತ್ರ ಏನು, ರಾಜಕಾರಣಿಗಳು ನಮಗೂ ಇರುವಂತಹ ಅವಿನಾಭಾವ ಸಂಬಂಧ ಏನು, ಒಬ್ಬ ರಾಜಕಾರಣಿಯನ್ನ ನಾನು ಹೇಗೆ ನಡ್ಸ್ಕೋಬೇಕು ಅನ್ನುವಂತಹ ಒಂದು ಕ್ಯಾಂಪ್ಗಳ ಮೂಲಕ ಇವರಿಗೆ ದಯಮಾಡಿ ರಿಕ್ವೆಸ್ಟ್ ಮಾಡ್ತೀನಿ, ಅರಿವನ್ನ ಕೊಡಿ. ನೀವು ಆರೋಗ್ಯ ಕೊಡ್ಬೋದು, ಇದು ಮೀನ್ ಹಿಡಿಯೋದು, ಮೀನ್ ತಗೊಂಡೋಗಿ ತಿನ್ನ ಕೊಟ್ಬಿಡೋದಲ್ಲ, ಮೀನ್ ಹಿಡಿಯೋದು ಹೆಂಗೆ ಅಂತ ಕಲಿಸಿ. ಆ ತರದ ಕಾರ್ಯಕ್ರಮಗಳನ್ನ ಹಾಕೊಳ್ಳೋದ್ರ ಮೂಲಕ ರಾಜಕೀಯ ಪ್ರಜ್ಞೆಗಳ ರಾಜಕೀಯ ಕ್ಯಾಂಪ್ಗಳನ್ನೇ ಮಾಡಿ. ನೀವು ನಿಲ್ಲಕ್ಕಲ್ಲ, ಅಟ್ಲೀಸ್ಟ್ ಅವರಿಗೆ ರಾಜಕಾರಣಿಯನ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅಂತ ಗೊತ್ತಾಗಲಿ. ಒಬ್ಬ ಎಂ ಎಲ್ ಎಲ್ ಬಂದ ತಕ್ಷಣನೇ ಹೇ ಅಣ್ಣರ್ ಬಂದ್ರು ಅಣ್ಣರ್ ಬಂದ್ರು ಅಣ್ಣರ್ ಬಂದ್ರು ಅಂತಾರಲ್ಲ, ಅನ್ಬೇಡಿ, ಯಾವ ಅಣ್ಣನೂ ಇಲ್ಲ. ನೀವು ಏನು ಅವಮಾನ ಮಾಡ್ಬೇಕಾಗಿಲ್ಲ, ತಲೆ ಮೇಲೆ ಹೊತ್ಕೊಬೇಕಾಗಿಲ್ಲ. ಎಂ ಎಲ್ ಎಲ್ ಬಂದ್ರೆ ಬರಪ್ಪ ಇಲ್ಲಿ ಶಾಸಕರೇ ಬರ್ರಿ ಇಲ್ಲಿ, ಹಂಗ್ ಮಾತಾಡ್ಸರ್ ಕಲೀರಿ. ಅಣ್ಣ ಬಂದಂತೆ, ಯಾವ ಅಣ್ಣ? ಅವ್ರ ಯಾವ ಮಗ, ನಿಮ್ಮ ಮಕ್ಕಳು, ನೀವು ಮಕ್ಕಳು, ಹೆಂಗ ಅಣ್ಣ ಬಂದ? ಅದೊಂದು ಬೇರೆದೇ ಗೌರವ. ಶಾಸಕ ಅನ್ನೋ ಕಾರಣಕ್ಕೆ ಅಣ್ಣ ಅಂತ ಕರೆದ್ ಬೇಡ. ವಯಸ್ಸಿನ ಕಾರಣಕ್ಕೆ, ಪ್ರೀತಿ ಕಾರಣಕ್ಕೆ, ವಿಶ್ವಾಸದ ಕಾರಣಕ್ಕೆ ನೀವು ಅಣ್ಣ ಅನ್ನಿ, ತಮ್ಮ ಅನ್ನಿ, ಅಪ್ಪಾಜಿ ಅನ್ನಿ ನಡೀತದೆ. ಏ ಅವ್ನು ಶಾಸಕನ ಅಣ್ಣ ಅನ್ಬೇಕು ಅನ್ನೋ ಭಯ ಅದೆಲ್ಲ ಏನು ಅಗತ್ಯ ಇಲ್ಲ. ಶಾಸಕ ಅಂದ್ರೆ ಒಬ್ಬ ಸರ್ವೆಂಟ್, ನಮ್ಮ ಪ್ರತಿನಿಧಿ, ನಮ್ಮ ಕೆಲಸ ಮಾಡೋನು, ನಮ್ಮ ಓಟಿಂದ ಹೋಗಿರೋದು. ಮತ್ತೆ ಆತ ಓಡಾಡೋ ಕಾರ್ಗೆ ಡೀಸೆಲ್ಲು ಯಾರ ಅಪ್ಪನ ಮನೆಯಿಂದ ಬಂದಿದ್ದಲ್ಲ, ನಿಮ್ಮ ದುಡ್ಡಿಂದ ಬಂದಿದ್ದು. ಆಗ್ಲೇ ಅವ್ರು ಹೇಳುವಾಗ ನೀವು ಅಕ್ಕಿ ತಗೊಂಡ್ರೆ ಇಪ್ಪತ್ತು ರೂಪಾಯಿ ಟ್ಯಾಕ್ಸ್, ಬೆಂಕಿ ಪಟ್ಟಣ ಒಂದ್ ರೂಪಾಯಿದ ಬೆಂಕಿ ಪಟ್ಟಣ ತಗೊಂಡ್ರೆ ಅದ್ರಲ್ಲಿ ಮೂವತ್ತು ಪೈಸಾ ಟ್ಯಾಕ್ಸ್, ಒಂದ್ ಲೀಟರ್ ಪೆಟ್ರೋಲ್ ಹಾಕ್ಸ್ತಿರಲ್ಲ ಅದ್ರಲ್ಲಿ ನೀವು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದ್ರೆ ಒಂದು ಪೆಟ್ರೋಲ್ಗೆ. ಟ್ಯಾಕ್ಸ್ ಕಟ್ಟೋದು ಸಾಹುಕಾರರು ಮಾತ್ರ ಅಲ್ಲ, ನಾವು ನೀವು ದಿನಾ ಟ್ಯಾಕ್ಸ್ ಕಟ್ತೀವಿ.
ಸಾಯಕ್ ವಿಷ ತಗಂತಿರಲ್ವಾ, ಸತ್ತೋಗ್ಬಿಡೋಣ ಅಂತ ವಿಷ ಕುಡಿತೀವಲ್ವಾ, ಆ ವಿಷ ನೂರು ರೂಪಾಯಿ ವಿಷ ತಗೊಂಡಿದ್ರೆ ಅದ್ರಾಗೂ ಮೂವತ್ತು ರೂಪಾಯಿ ಟ್ಯಾಕ್ಸ್ ಹೋಗಿರುತ್ತೆ. ಇವ್ರು ಸಾಯೋದು ಬೇಡ, ಮಜಾ ತಗೊಳ್ಳಲ್ಲ ಅಂತ ಎಣ್ಣೆ ಹೊಡಿತೀವಲ್ವಾ, ಹೌದಲ್ವಾ? ನೂರೈವತ್ತು ರೂಪಾಯಿದು ಒಂದು ಬಾಟ್ಲು ತಗೊಂಡ್ರೆ ಅದ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಅಂದ್ರೆ ಅದ್ರ ಉತ್ಪಾದನಾ ವೆಚ್ಚ ಎಷ್ಟು ಗೊತ್ತಾ? ಎಂಟು ರೂಪಾಯಿ ಒಂದು ಕ್ವಾರ್ಟರ್ ಬಾಟ್ಲು ಎಂಟು ರೂಪಾಯಿ. ನೀವು ಕಟ್ತಾ ಇರೋದು ಎಷ್ಟು? ನೂರೈವತ್ತು ರೂಪಾಯಿ. ಯಾವ ಟ್ಯಾಕ್ಸ್ ಕೊಟ್ಟು ನೂರ ನಲವತ್ತೆರಡು ರೂಪಾಯಿ ಒಂದು ಕ್ವಾರ್ಟರ್ಗೆ ಬಿಸಾಕ್ತಾ ಇದ್ದೀರಾ ನೀವು ಹಿಂಗೆ ತಗೊಳ್ಳಲೇ ಮಗನೇ ಅಂತ. ಆ ದುಡ್ಡಲ್ಲಿ ಕಿಂಗ್ ಸಿಗರೆಟು, ಗಣೇಶ ಬಿಡಿ, ಎಲ್ಲ ಟ್ಯಾಕ್ಸೇ, ಅರ್ಧಕ್ಕರ್ಧ ಟ್ಯಾಕ್ಸ್ ಕೊಡ್ತಾ ಇದ್ದೀರಾ. ಅರ್ಥ ಆಯ್ತಲ್ಲ? ಸಾಹುಕಾರ ಏನ್ ಮಾಡ್ತಾನೆ ವರ್ಷಕ್ಕೆ ಇಂಥವೆಲ್ಲ ಮಾಡೋದಿಲ್ಲ ಅವ್ನು. ಡೀಸೆಂಟ್ ಬಿಡಿ ಸೇದಲ್ಲ, ಸಿಗರೇಟ್ ಸೇದಲ್ಲ, ಎಣ್ಣೆ ಹೊಡೆಯಲ್ಲ, ಯಾವಾಗಲೂ ಅಪರೂಪಕ್ಕೆ ಒಂದ್ಸಲಿ ಹೊಡಿತಾನೆ, ಅವಾಗ ಒಂದ್ ಸ್ವಲ್ಪ ಟ್ಯಾಕ್ಸ್ ಅವನು. ನಿಮ್ದು ದಿನಾ ಟ್ಯಾಕ್ಸ್, ಜಾಸ್ತಿ ಟ್ಯಾಕ್ಸ್ ಕಟ್ತಾರದ್ ನೀವೇನೆ. ನಿಮ್ಮ ಕಾಸಲ್ಲಿ, ನೀವು ಸರಾಯಿ ಕುಡ್ದಿದ್ ಕಾಸಲ್ಲಿ ಅವನು ಡೀಸೆಲ್ ಹಾಕೊಂಡು ಓಡಾಡ್ತಾನೆ. ನೀವ್ ಹೇಳ್ಬೇಕು, ಲೇ ನೀನ್ ಓಡಾಡ್ತಾ ಇರೋದು ನಾನು ಸರಾಯಿ ಕುಡ್ದಿದ್ ಕಾಸಲ್ಲಿ, ಕರೆಕ್ಟಾ? ಗೊತ್ತಿತ್ತ ನಿಮ್ಗಿದು? ನೀನ್ ಓಡಾಡ್ತಾ ಇದೆಯಲ್ಲ ದಿಮಾಕ್ ರಂಗ್ ನಂಗೆ ಹಿಂಗ್ ಹಿಂಗೆ, ನೀನ್ ಓಡಾಡ್ತಾ ಇರೋದು ನಾನು ಸರಾಯಿ ಕುಡ್ದಿದ್ ಕಾಸಲ್ಲಿ, ನೀನು ನಮ್ ಸರ್ವೆಂಟ್. ಈ ಮನೋಭಾವನೆ ಕಲ್ತ್ಕೊಳ್ಳಿ, ಅವಾಗ ಗೊತ್ತಾಗ್ತದೆ ಅವ್ರಿಗೆ ನಾನೇನು ನೀನೇನು ಅಂತ. ಈ ರಾಜಕೀಯ ಜಾಗೃತಿಯನ್ನ ದಯವಿಟ್ಟು ಇರೋರು ಪೊಲಿಟಿಕಲ್ ಆಂಗಲ್ ನಲ್ಲಿ ಇವರಿಗೆ ಶಿಬಿರಗಳನ್ನ, ತರಬೇತಿಗಳನ್ನ ಅಥವಾ ಮಾತುಗಳನ್ನ, ಕೊನೆ ಪಕ್ಷ ಒಂದೊಂದು ಗಂಟೆ ಚರ್ಚೆಗಳನ್ನ ಹೆಚ್ಚೆಚ್ಚು ಇಟ್ಕೊಳ್ಳಿ. ಯಾವತ್ತಾದ್ರೂ ಒಂದು ದಿವಸ ನೀವು ಇವ್ರುಗಳೇನಾದ್ರು ಕೆಲ್ಸರಾಯ ಅಪ್ಪ ಪುಣ್ಯಾತ್ಮ ನೀನೇ ಇಲ್ಲಿ ಎಮ್ ಎಲ್ ಎ ಆಗ್ಬೇಕು ಅಂತ ಏನಾದ್ರು ನೀನ್ ಹಿಡ್ಕೊಂಡ್ರೆ ನೀನ್ ನಿರಾಕರಣೆ ಮಾಡ, ನೀನ್ ಆಗ ನೀನು ಆಮೇಲೆ ನಾನೇ ಆಗ್ತೀನಿ, ನಾನು ಇಷ್ಟೆಲ್ಲ ಮಾಡಿದೀನಿ ಅಂತ ನೀ ಹಕ್ಕು ಸ್ವಾಮಿ ಮಾಡಂಗಿಲ್ಲ. ಸರ್ವಿಸ್ ಮಾಡ್ ಬಾ ಅಂತ ಅವ್ರೇನ್ ಬಲವಂತ ಮಾಡ್ಕರ್ದಿಲ್ಲ, ಮಾಡ್ತೀನಿ ಅಂತ ನಿನ್ನ ಆತ್ಮತೃಪ್ತಿಗೆ ನೀವು ಬಂದಿರೋದು, ಮಾಡಿದ್ರೆ ಸಂತೋಷ. ಅದನ್ನೇನಾದ್ರೂ ಜನರು ರಾಜಕೀಯ ಅಂದ್ರೆ ಏನು, ಹೆಂಗಿರ್ಬೇಕು ನಾವು, ಇಂಥ ರಾಜಕಾರಣಿ ಬೇಕಾ, ಈ ತರ ನಮಗೋಸ್ಕರ ಬದುಕೊಂಡ್ಬೇಕಾ ಅಂತ ಜನ ಡಿಸೈಡ್ ಮಾಡಿ, ಕೆಂಚರಾಯಪ್ಪನವರೇ ನೀವು ನಮ್ಮ ಶಾಸಕರಾಗಿ ಅಂದ್ರೆ ಅಣ್ಣ ನೀನ್ ಆಶೀರ್ವಾದ ಮಾಡಿದ್ರೆ ಆಗಾನ ಬಿಡೋಣ. ಹರಿರಾಮ್ ಅವರೇ ಸರ್ ದಯವಿಟ್ಟು ಬನ್ನಿ ಸರ್, ನೀವು ಇಲ್ಲಿ ಶಾಸಕರಾಗಿ ಅಂದ್ರೆ ನೀವು ಕೇಳ್ತಾ ಇದ್ರೆ ನಿಮ್ಮ ಆಶೀರ್ವಾದ ನಮ್ಗಿದ್ರೆ ಆಗೋಣ, ಹೌದಲ್ವಾ? ಇನ್ ಮುಂದೆ ಓಟಿನ ಮಹತ್ವ ಏನು ಅಂತ ಗೊತ್ತಾಯ್ತಲ್ಲ. ನಾನು ಕಾಮಿಡಿಯಾಗಿ ಹೇಳಿದೀನಿ, ಸೀರಿಯಸ್ ಆಗಿ ಹೇಳಿದ್ರೆ ನಾನು ನೆಂದೋತಿದ್ದೆ, ಸಿಕ್ಕಾಪಟ್ಟೆ ಬೆವರು ಬಂದ್ಬಿಡೋದು, ಟೆನ್ಷನ್ ಆಗಿ ಬಿ ಪಿ ಆಗಿ ನಿಮ್ಗೂ ಬೆಂಕಿ ಕುದ್ಬಿಡೋದು ಬೇಡ, ಕಾಮಿಡಿಯಾಗಿರೋಣ. ನಿಮ್ಮನ್ನ ರೈಸ್ ಮಾಡ್ಬಿಟ್ಟು ಆಮೇಲೆ ಶಾಸಕ ಬಂದಾಗ ನೀವು ಕಲ್ ತಗೊಂಡ್ಬಿಟ್ರೆ ನನ್ನ ಕರ್ಮ ಎಲ್ಲೋಗ್ಲಿ, ಅಂತವೆಲ್ಲ ಮಾಡಂಗಿಲ್ಲ ನಾವು. ಯಾಕಯ್ಯ ಎರಡು ವರ್ಷ ಬಿಟ್ಕೊಂಡ್ ಬಾ ಅಂತ ಕೇಳ್ತಂತೆ ನಿಮ್ಮ ಅಪ್ಪನ ಮನೆದ ಅಂತ ಹಂಗೆಲ್ಲ ಮಾತಾಡಿ ಪ್ಲೀಸ್. ಗೌರವದಿಂದ ನೀಟಾಗಿ ಹೇಳಿ, ನೀನ್ ಯಾರು ನಾನು ಯಾರು ಅಂತ, ಆಯ್ತಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೇನು ಅಂತಂದ್ರೆ, ಮತಪೆಟ್ಟಿಗೆಯಲ್ಲಿ ಒಬ್ಬ ಎಮ್ ಎಲ್ ಎ ಹುಟ್ಟುತ್ತಾನೆ ಅಂದ್ರೆ ಹುಡ್ಸಿದ್ಯಾರು? ನಾವು. ಎಮ್ ಎಲ್ ಎ ನುಡ್ಸಿದ್ದು ವ್ಯಕ್ತಿನಲ್ಲ, ಎಮ್ ಎಲ್ ಎ ಸ್ಥಾನವನ್ನು ಹುಡ್ಸಿದ್ದು ನಾವು. ಆಮೇಲೆ ವ್ಯಕ್ತಿ ನುಡ್ಸಿದೇನು ಅದು ಅಪಾರ್ಥ ಆಗ್ಬಿಡ್ತದೆ. ಬ್ಯಾಲೆಟ್ ಬಾಕ್ಸ್ ನಲ್ಲಿ ಹುಟ್ಟುತ್ತಾನೆ ಅಂತ ಬಾಬಾ ಸಾಹೇಬ್ರು ಹೇಳಿದ್ದು, ನಾವು ಹುಡ್ಸಿದೀವಿ. ರಾಜ ಎಲ್ಲಿ ಹುಡ್ತಾ ಇದ್ದ? ರಾಣಿಯ ಗರ್ಭದಲ್ಲಿ. ಎಮ್ ಎಲ್ ಎ ಎಲ್ಲಿ ಹುಡ್ತಾನೆ? ಬ್ಯಾಲೆಟ್ ಬಾಕ್ಸ್ ಅಲ್ಲಿ. ಸೊ ಹಂಗಾಗಿ ನಮ್ಮನ್ನ ನಮ್ಮ ಪ್ರಯತ್ನದಿಂದ, ನಮ್ಮ ಹೆಬ್ಬೆಟ್ಟಿಂದ ಹುಡ್ದವನು ಎಮ್ ಎಲ್ ಎ, ಆತನನ್ನ ಸೇವೆಗೆ ಬಳಸ್ಕೊಳ್ಳಿ, ಎದುರ್ಕೊಳ್ಳೋ ಅಗತ್ಯ ಇಲ್ಲ. ಇಷ್ಟನ್ನ ಹೇಳ್ತಾ ದಯಮಾಡಿ ಇನ್ನು ಮುಂದೆ ಇನ್ನು ಕಾರ್ಯಕ್ರಮ ಏನಿದೆ ತುಂಬಾ ಪುಣ್ಯದ ಕೆಲಸ, ನಿಮ್ಮೆಲ್ರಿಗೂ ಕೂಡ ಕಣ್ಣು ಕೊಡುವಂಥದ್ದು. ಕಣ್ಣು ಕೊಡೋದು ಅಂತಂದ್ರೆ ಒಂದು ಬೆಳಕು, ಪ್ರಜ್ಞೆ, ಅರಿವು, ಜಾಗೃತಿ. ನಿನಗೆ ಕಣ್ಣಿಲ್ವಾ, ನೀನ್ ನೋಡಲ್ವಾ, ಯಾರಿಗ ನೇತ್ರ ಅಂತಾರಲ್ಲ ಹಂಗೆ ಅಂಥದ್ದೊಂದು ಕರುಣೆಯ ಬೆಳಕನ್ನ ಇವತ್ತು ಈ ಸಂಸ್ಥೆ, ಹರಿರಾಮ್ ಅವರಲ್ಲ, ವ್ಯಕ್ತಿ ಅಲ್ಲ ಅದು, ಆ ಸಂಸ್ಥೆ, ಆ ಸಂಸ್ಥೆ ನಿಮ್ಗೆ ನೀಡ್ತಾ ಇದೆ. ನಿಮ್ಗೂ ಅವ್ರಿಗೂ ಒಂದು ಒಳ್ಳೆ ಸಂಬಂಧ ಇರಲಿ, ಬೆಳೀಲಿ, ಅದು ನಿರಂತರವಾಗಿ ಸಾಗ್ಲಿ, ಆ ಮೂಲಕ ಈ ಮಕ್ಕಳ ಭವಿಷ್ಯ ತುಂಬಾ ಗಟ್ಟಿಯಾಗಿ ಬೆಳೀಲಿ ಅಂತ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಶುಭವಾಗ್ಲಿ. ಜೈ ಭೀಮ್.